BPL card 80ರಷ್ಟು ಜನರ ಬಳಿ ಇದೆ ರಾಜ್ಯದಲ್ಲಿ.
Sir.
<laughs> Very good, very good. You shall cut down those numbers of foolishness. ಅದು ಎಲ್ಲ ಸರ್ಕಾರಗಳಲ್ಲಿದ್ದಾಗಲೂ ಮಾಡ್ಕೊಂಬಂದಿದ್ದೀರಿ. How can ಒಂದು ರಾಜ್ಯ 80% ಅಂದರೆ 1.27 ಕೋಟಿ BPL ಕಾರ್ಡನ್ನು ಇಶ್ಯೂ ಮಾಡ್ಕೋತಿದ್ದಿಲ್ಲ? ಮಾನ ಮರ್ಯಾದೆ ನಾಚಿಕೆ ಇದೆಯೇನ್ರಿ ನಿಮ್ಗಳಿಗೆ, ಸರ್ಕಾರಗಳಿಗೆ? ಅಥವಾ ನಿಮ್ಮ ಫುಡ್ ಸಿವಿಲ್ ಈಗ ತಯಾರಿ ಆಗುತ್ತಿದ್ದಾರಂತೆ. ಇಲ್ಲಿವರೆಗೂ ಏನು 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 ಮಾಡ್ತಿದ್ರಿ? ಮಣ್ಣು ತಿಂತಿದ್ರ? ಬಡ್ಕೋತಾ ಇದ್ವಿ ಲಾಸ್ಟ್ 1.5-2 ವರ್ಷದಿಂದ. ನಾನಂತುವೆ
ಹೌದು, ಆರಂಭದಿಂದಾನು ಹೇಳ್ತಾ ಬಂದ್ವಿ.
ಜೋಕ್ ಆಗಿದೆ. ಡಿಸ್ಟ್ರಿಕ್ಟ್ ಫ್ಯಾಮಿಲಿ ವೈಸ್ ಪಾಪ್ಯುಲೇಷನ್ಗಿಂತ ಕಾರ್ಡ್ ಜಾಸ್ತಿ ಇದೆ ಅನ್ನೋದನ್ನ ಹೇಳ್ಕೊಂಡು ಬಂದಿದ್ದೀವಿ. ಲೂಟಿ ಹೊಡೆದು ತಿನ್ನಕ್ಕೆ ಇಟ್ಕೊಂಡಿರೋ ಜಾಗ ಅದನ್ನೀಗ ಕತ್ತರಿಸ್ಬಿಡ್ತಾರಂತೆ. ಎಂಥದ್ದು ಕತ್ತರಿಸಲ್ಲ ಇವರು, ಸುಮ್ಮನೆ ಬೋಗಸ್ ಫೆಲೋಸ್ ತಂದು. 1.27 ಕೋಟಿ BPL ಕಾರ್ಡ್ಗೆ 4.36 ಕೋಟಿ ಮಂದಿ ಇದನ್ನು ಸರ್ಕಾರ ಸವಲತ್ತು ಪಡೀತಿದ್ದಾರೆ. ರಫ್ಲಿ ಲೆಟಸ್ಸೇ 4.5 ಕೋಟಿ ಅಂತ ಇಟ್ಕೊಳ್ಳೋಣ. ಅಂದ್ರೆ ಅರ್ಥ ಏನು? 4.5 ಕೋಟಿ ಅಂದರೆ ನಾವು 7 ಕೋಟಿ ಲೆಕ್ಕನೇ ಹಿಡಿದ್ರೆ 65 to 70% ಕರ್ನಾಟಕದ ಜನ ಬಿಲೋ ಪಾವರ್ಟಿ ಲೈನ್, ಅಂದರೆ ಬಡತನದ ರೇಖೆಯಿಂದ ಕೆಳಕ್ಕಿರೋರು.
ಹೌದು, ಅದ್ರ ಮುಖ ಬಡತನ ರೇಖೆ.
ಬಡತನದ ರೇಖೆ ಮೇಲೂ ಇಲ್ಲ, ಕೆಳಕ್ಕಿದ್ದಾರೆ ಪಾಪ.
ಕೆಳಗೆ.
ವಾರ್ಷಿಕ ಆದಾಯ 1.20 ಲಕ್ಷ ಮೀರಿದ್ದಲ್ಲಿ ಹೇಗೆ ಅದು? ಆದಾಯ ಪತ್ರ, <laughs> ಆದಾಯ ಪತ್ರ ಅದಕ್ಕೆ 100 ರೂಪಾಯಿ 500 ರೂಪಾಯಿ ಇಸ್ಕೊಂಡು ಆದಾಯ ಪತ್ರ ಎತ್ಕೊಂಡ್ಬರ್ತಾರೆ.
ಹೌದು, ಅದರಲ್ಲೂ ಬೋಗಸ್ ಮಾಡ್ತಾರೆ.
RTIನಲ್ಲಿ ಮಾಡಲ್ವಾ? ಅದೇನೋ RTEನಲ್ಲಿ,
ಈ ಎಜುಕೇಶನ್.
ರೈಟ್ ಟು ಎಜುಕೇಷನಲ್ಲಿ ಮಾಡಲ್ವಾ? ಹಾಂ.
ಅಲ್ಲೂ ಯಾಮರ್ಸ್ ಹೋಗಿ ತಗೋತಾರೆ.
ಕುಟುಂಬದ ಆದಾಯ ತೆರಿಗೆ ಪಾವತಿ ಮಾಡುತ್ತಿದ್ದಲ್ಲಿ, ನಿಗದಿಗಿಂತ ಹೆಚ್ಚು ಜಮೀನು ಹೊಂದಿದ್ದಲ್ಲಿ, ನಗರಗಳಲ್ಲಿ 1000 ಚದರಡಿಯ ಪಕ್ಕಾ ಮನೆ ಇದ್ದಲ್ಲಿ, ಪ್ರತಿ ತಿಂಗಳು 150 ಯೂನಿಟ್ಗಿಂತ ಹೆಚ್ಚು ವಿದ್ಯುತ್ ಬಳಕೆ ಮಾಡಿದ್ದಲ್ಲಿ, ವೈಟ್ ಬೋರ್ಡ್ನ 4 ಚಕ್ರದ ವಾಹನ ಇದ್ದಲ್ಲಿ, ಎಲ್ಲ ಎರಡೆರಡು ಚಕ್ರ ಬಿಸಿಟ್ಬಿಟ್ರಪ್ಪ, ಸುಮ್ಮನೆ ಸವಾಸ ಬೇಡ. ಟೂ ವೀಲಲ್ಲೇ ಹೋಯ್ತಾ ಇರಿ ಹೇಳ್ತೀನಿ ನಾನು, ಯಾವ ಫೋರ್ ವೀಲ್ ಹಾಕೊಳ್ಳೇಬೇಡಿ.
ಹಾಂ,
ಹಾಂ, ಮಾಡ್ರನ್ ಮಾಡಿಸ್ಕೊಂಬಿಡಿ ಹೇಳ್ತೀನಿ ಎಲ್ಲರೂ. ಯಾವನಿಗೆ ಬಿಡ್ತಾ ಇದ್ದೀರಿ ರೈಲುಗಳನ್ನು? If there is a food and civil supplies department with a proper officer ಒಬ್ಬ ಇದ್ದರೆ ಇದ್ಯಾವ ದೊಡ್ಡ ಕೆಲಸ? ಕಚಡಗಳನ್ನು ಹೆಕ್ಕ ತೆಗೆದ್ಬಿಟ್ಟು ಎತ್ತು ಬಿಸಾಕೋದು ಏನು ದೊಡ್ಡ ಕೆಲಸ ಅದು?
ರೇಷನ್ ಕಾರ್ಡ್ ಯಾರ್ದಿದೆ?
ಏನದೇನು ಚಂದ್ರನ ಅದರ್ ಸೈಡ್ ಆಫ್ the ಮೂನ್ನಲ್ಲಿ dark side ಅಲ್ಲಿ ಹೋಗಿ ಲ್ಯಾಂಡಿಂಗ್ ಮಾಡೋ ಥರನ ಅದು?
ಇಂಥ ಪ್ರಯತ್ನಗಳು ಯಾಕಾಗಲ್ಲ ಸರ್ ಬೇಗ?
ಯಾಕಾಗಲ್ಲ ಅಲ್ಲ, ಮಾಡಲ್ಲ. ಎ ಬೋಗಸ್ ಕಾರ್ಡ್ ಕಳ್ಳರು ತಿನ್ನಕ್ಕೆ. ಬಿ ಭಾಳ ಜನಕ್ಕೆ ನನ್ನ ಹೆಸರು ಕಾರ್ಡ್ ಇದೆ ಅನ್ನೋದೇ ಗೊತ್ತಿಲ್ಲ. ನನ್ನ ಹೆಸರು ಕಾರ್ಡ್ ಇರ್ಬೋದು ಮೋಸ್ಟ್ಲಿ, ಗೊತ್ತಿಲ್ಲ ಅಷ್ಟೇ ನನಗೆ
ಇನ್ಯಾ ನಕಲಿ ಸೃಷ್ಟಿ ಮಾಡಿ
ಗೊತ್ತೇ ಇರಲ್ಲ. ನನ್ನ ಹೆಸರಲ್ಲೂ ಇಶ್ಯೂ ಆಗೋಗಿರ್ಬೋದು ಮೋಸ್ಟ್ಲಿ. ಚೆಕ್ ಮಾಡ್ಬೇಕಾಗಿದ್ದೀನಿ ಹೇಳಿದ್ಮೇಲೆ ನಾನು ಹೋಗಿ ಚೆಕ್ ಮಾಡ್ತೀನಿ ಕರೆಕ್ಟ್. ನನ್ನ ಹೆಸರಲ್ಲೂ ಇದ್ಬಿಡ್ಬೋದು ಮೋಸ್ಟ್ಲಿ.
ಹಾಗೆ ಯಾಮಾರ್ಸೋರಿದ್ದಾರೆ.
ಹಾಗೆ ಬೋಗಸ್ ಕಾರ್ಡು, ಈ ಕಾರ್ಡ್ಗಳ ಲೆಕ್ಕಾಚಾರದ ಆಧಾರದ ಮೇಲೆ ಅಕ್ಕಿ ತರಿಸೋದು. ಆ ಅಕ್ಕಿಯನ್ನು ತರಿಸೋದೇ ಇಲ್ಲ, ಡೈರೆಕ್ಟಾಗಿ ಹೋಗುತ್ತದು. ಎಲ್ಲಿ ಬರುತ್ತದು? ಕಿತ್ತು ಬಿಸಾಕಿ ಇದಕ್ಕೂ ಅದೆಷ್ಟೋ ದುಡ್ಡು ಕೊಟ್ಬಿಡಿ, ಬೇಕಾದ್ರೆ ಗುಂಡು ಹಾಕೊಳ್ಳಿ, ಬೇಕಾದ್ರೆ ಅಕ್ಕಿ ತಿನ್ಕೊಳ್ಳಿ, ಬೇಕಾದ್ರೆ ಅನ್ನ ತಿನ್ಕೊಳ್ಳಿ, ಏನಾರು ಮಾಡ್ಕೊಂಡು ಹೋಗ್ಲಿ, ಕಿತ್ತಾಕ್ಬಿಡಿ ಹೇಳ್ತೀನಿ. ದುಡ್ಡು ಕೊಟ್ಬಿಟ್ಟು ಖಾಲಿ ಮಾಡ್ಬಿಡಿ ಹೇಳ್ತೀನಿ ಸ್ಕೀಮಲ್ಲಿ.
ಹಂಗಾದರೂ ಆಗಲಿ,
ಆವಾಗ ಗೋಡೌನ್ಗಳು ಅದು ಇದು ಎಲ್ಲ ಅದರ ತಪ್ಪತ್ತು. ಅಟ್ಲೀಸ್ಟು ಬರೀ ಬೋಗಸು ಸುಳ್ಳು ಹೇಳ್ಕೊಂಡು ಓಡಾಡೋದು 15 ವರ್ಷದಿಂದ ನೋಡ್ತಾ ಇದ್ದೀನಿ ನಾನು. ಕಾಡನ್ನು ಇಳಿಸ್ತೀವಿ, ಕಾಡನ್ನು ಇಳಿಸ್ತೀವಿ. ಲಜ್ಜೆಗೆಟ್ಟವ್ರುಗಳಿದ್ದು ಅಧಿಕಾರವನ್ನು ಸ್ವಾರ್ಥಕ್ಕೋಸ್ಕರ ಇಟ್ಕೊಂಡು ಲೂಟಿ ಹೊಡೆದು ತಿನ್ನಕ್ಕೆ ಅಂತ ಬಂದಿರೋ ಕಚಡಗಳಿಂದ ರಾಜ್ಯ ಕಟ್ಟೋ ಕೆಲಸ ಯಾವ ಪಾರ್ಟಿ ಆದರೂ ಸರಿ ನಿರೀಕ್ಷೆ ಮಾಡಿ. ಯಾಕಂದರೆ ಈ ವಿಚಾರದಲ್ಲಿ BJPಯವ್ರು ಏನು ಕರೆದು ಕಾಮಟೆ ಹಾಕಿಲ್ಲ ಇಲ್ಲಿ.
ಹೋಗ್ಲಿ ಬಿಡಿ ಉಪಾಧ್ಯಕ್ಷರೇ, ಜಾಸ್ತಿ ಫೀಲ್ ಆಗ್ಬೇಡಿ.
ಅವರಾದರೂ ಮಾಡಿ ತೋರಿಸ್ಬೇಕಿತ್ತು.
ಏನು ತೋರಿಸೋದು ಅವ್ರ ತಲೆ ತೋರಿಸ್ತಾರಂತೆ, ತೋರಿಸ್ತಾರೆ ಎಲ್ಲ. ದುಡ್ಡೊಡೆಯೋ ವಿಚಾರದಲ್ಲಿ ಎಲ್ಲರೂ ಒಂದೇ.
ಈ MTV city ಯುಗದಲ್ಲಿ ಖುಷಿಯಾಗಿರ್ಬೇಕು.